Hi guys, welcome to my minivlog. ಹೆಂಗದಿರಿಪ್ಪ ಎಲ್ಲರೂ? ನಾನಂತೂ ಮಸ್ತ್ ಅದೀನಿ ನೋಡ್ರಿ. ಇವತ್ತು ನನ್ನ ಫ್ಯಾಮ್ಲಿ ಬಂದಿತ್ತು ರೀ ಗಣಪತಿ ನೋಡಾಕಂತೇಳಿ. ಸೊ ನಾನು ಅದ ಡ್ಯೂಟಿ ಮುಗಿಸ್ಕೊಂಡು ಚಿಗರಿ ಬಸ್ ಹತ್ಕೊಂಡು CBT ಮಠ ಹೋಗಲಿಲ್ಲ, ಕಾರ್ಪೊರೇಷನ್ಗೆ ಇಳ್ಕೊಂಡು ನಡ್ಕೊತ ಹೊಂಟಿದ್ವಿ ರೀ. ಆಲ್ರೆಡಿ DJಗಳು ಸ್ಟಾರ್ಟ್ ಆಗಿದ್ದು ನೋಡ್ರಿ. ಗಣಪತಿ ಹಬ್ಬ ಬಂತಂದ್ರೆ ಸಾಕು, ನಮ್ಮ ಜನ ಎಲ್ಲಿಂದ ಜೋಶ್ ಬರ್ತೈತೆ ಇಲ್ಲೋ ಗೊತ್ತಿಲ್ಲ, DJ ಮುಂದೆ ಕುಣಿಯಾಕದು ಫುಲ್ ಜೋಶ್ ಬರ್ತೈತೆ ರೀ. ಆ ಬರತ್ತಿದ್ದು DJ ಹಿಂದೆ ಬರತ್ತಿದ್ದು ಗಣಪತಿ ನೋಡಾಕಂತೂ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ. ಸೀದಾ ಸ್ಟ್ರೀಟಿಗೆ ಬಂದ್ವಿ ರೀ. ಅಲ್ಲೇ ನಮ್ಮ ಸಿಸ್ಟರ್ ಮತ್ತು ನಮ್ಮ ಮಮ್ಮಿ ಗೋಬಿ ಮಂಚೂರಿ, ಫ್ರೈಡ್ ರೈಸ್ ತೊಗೊಂಡ್ರೆ. ನಾನು ತಿನ್ನಂಗಿಲ್ಲ ರೀ ಆಯಿಲಿ ಫುಡ್ ಜಾಸ್ತಿ, ಪಿಂಪಲ್ಸ್ ಆಗ್ತಾವ ಅಂತೇಳಿ ಫ್ರೂಟ್ ಸಲಾಡ್ ತೊಗೊಂಡೆ. ತೊಗೊಂಡು ಸೀದಾ ಮರಾಠ ಗಲ್ಲಿ ಗಣಪತಿ ನೋಡಾಕಂತ ಬಂದೀವಿ ರೀ. ಈಗ ಮರಾಠ ಗಲ್ಲಿ ಗಣಪತಿ ನೋಡೋಷ್ಟ್ರೊಳಗೆ ಸ್ಟಾರ್ಟ್ ಆಗಿದ್ದು ರೀ ಸಣ್ಣಂಗೆ DJ ಭಾಳ ಮಸ್ತ್ ಇತ್ತು. ಅದ್ರ ಬಿಟ್ಟು ತಬೀಬ್ ಲ್ಯಾಂಡ್ ಗಣಪತಿ ಅಂತೂ ಭಾಳ ಮಸ್ತ್ ಐತಿ ನೋಡಾಕಂತೂ, ಅಷ್ಟು ಲಕ್ಷಣನೇ ಐತ್ರಿ ಅದು. ಖಡ್ಗ ಇಟ್ಕೊಂಡು ಸಿಂಹದ ಮೇಲೆ ಕುಂತಿದ್ದ DJನೂ ಅಷ್ಟು ಮಸ್ತ್ ಇತ್ತು ರೀ ನೋಡಾಕಂತೂ, ಎರಡು ಕಣ್ಣಂತೂ ಸಾಲಂಗಿಲ್ಲ ನೋಡ್ರಿ. ಏನೇ ಹೇಳ್ರಿಪ್ಪ, ಹುಬ್ಳಿದಾಗ ಗಣಪತಿ ಇಡೋದಾಗಲಿ, ಗಣಪತಿ DJ ಕಳಿಸೋದಾಗಲಿ, ಅದಂತೂ ಎಕ್ದಮ್ ಅಂತೂ ಎಕ್ದಮ್ ಮಸ್ತ್ ಇರ್ತೈತೆ ರೀ ನಮ್ಮ ಹುಬ್ಳಿದಾಗ. ನೀವು ಯಾರ್ಯಾರ ನಿಮ್ಮ ಫ್ಯಾಮ್ಲಿ ಜೊತೆ ಗಣಪತಿ ನೋಡಕ್ಕೆ ಹೋಗಿಲ್ಲ ಅಂದ್ರೆ ಬೇಗ ಬೇಗ 11 ದಿನದ ಗಣಪತಿ ನೋಡಕ್ಕೆ ಹೋರಿಪ್ಪ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿಪ್ಪ. ನೀವು ಯಾರ್ಯಾರ ಯಾವ್ಯಾವ DJ ಇಷ್ಟ ಆತ, ಯಾವ್ಯಾವ ಏರಿಯಾ ಗಣಪತಿ ಇಷ್ಟ ಆಗೈತೆ ಅಂತೇಳಿ ಒಂದ್ಸಲ ನೀವು ಕಮೆಂಟ್ ಹಾಕಂಗೆ ಹಾಕಿಬಿಡ್ರಿ. ನಾನು ಅದನ್ನು ನೆಕ್ಸ್ಟ್ ಇಯರ್ ನೋಡಕ್ಕೆ ಹೋಗ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡಾಕತ್ತೀನಿ ರೀ. Thank you for watching. Bye.